ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮ್ಮನ್ನೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ನಮ್ಮನೆ ಗೌರಿ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ರ್ಯಾಂಡಮ್ ಆಗಿ ಎರಡು ಮೂರು ದಿನದ ವ್ಲಾಗ್ನ ಇಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಯಾಕಂದರೆ ಊರಿಗೆ ಹೋಗಿದ್ದಾಗ ನಾನು ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಹೊರಟಿದ್ದು ಭಾನುವಾರ, ಹಬ್ಬ ಇದ್ದಿದ್ದು ಮಂಗಳವಾರ, ಬುಧವಾರ, ಸೋಮವಾರ ರಜಾ ಹಾಕಿಬಿಟ್ಟು ಭಾನುವಾರ ಹೋಗೋಣ ಅಂತ ಹೇಳಿ ಊರಿಗೆ ಹೊರಟ್ವಿ ಗೌರಿ ಹಬ್ಬ ಮಾಡೋದಕ್ಕೆ ಅಂತ ಹೇಳಿ. ಹೋಗಿದ್ದ ದಿನ ನಾನು ಯಾವುದೇ ಇನ್ನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಹೋಗಿದ್ದು ನಾವು ನಾಲ್ಕೂವರೆ ಐದು ಗಂಟೆ ಆಗಿತ್ತು. ಆವತ್ತಿನ ದಿನ ಯಾವುದೇ ವೀಡಿಯೋ ಮಾಡಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಸೋಮವಾರ ಬೆಳಗ್ಗೆ ತಿಂಡಿಯೆಲ್ಲ ಆದಮೇಲೆ ಇವಾಗ ನಾವು ಚಕ್ಲಿನ ಮಾಡ್ತಾಯಿದ್ದೀವಿ. ಚಕ್ಲಿ ಮತ್ತು ನಿಪ್ಪಟ್ಟೆಲ್ಲ ಮಾಡಬೇಕಲ್ವ, ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಮನೆಯವ್ರಿಗೆ ಯಾವ ದೇವ್ರ ಜ್ಞಾನ ಕೊಟ್ಟಿತ್ತೋ ಏನೋ ಗೊತ್ತಿಲ್ಲ, ಬಂದು ಚಕ್ಲಿ ಒತ್ಕೊಡ್ತಾಯಿದ್ರು. ನಾವೇನು ಫೋರ್ಸ್ಫುಲಿ ಅವ್ರನ್ನೇನು ಕರೀಲಿಲ್ಲ, ಸುಮ್ಮನೆ ಒಂದು ಸಲ ಹಾಗೆ ಕರೆದಿದ್ದು, ಬನ್ನಿ ಚಕ್ಲಿ ಒತ್ಕೊಡಿ ಅಂತ ಹೇಳ್ಬಿಟ್ಟು ಬಂದು ಚಕ್ಲಿ ಒತ್ಕೊಟ್ಟೆ ಬಿಡೋದಾ. ನಮ್ಮ ಮನೆಗಳಲ್ಲಿ ಹಬ್ಬದ ತಿಂಡಿಗಳನ್ನ ಏನೇ ಮಾಡೋಂಗಿದ್ರು ನಮ್ಮ ಅತ್ತೆನೇ ರೆಡಿ ಮಾಡಿಕೊಡೋದು. ಯಾಕಂದರೆ ನನಗಂತೂ ಬರೋದಿಲ್ಲ ಇದನ್ನೆಲ್ಲ ರೆಡಿ ಮಾಡೋದಕ್ಕೆ, ಅದಕ್ಕೋಸ್ಕರ ಅವರೇ ಮಾಡ್ತಾರೆ. ನಮ್ಮ ಓರ್ಗಿತಿ ಮಾಡ್ತಾಳೆ ಎಲ್ಲನೂ, ಆದರೆ ಅವಳಿಗೆ ಎಮ್ಮೆ ದನ ಅಂತ ಎಲ್ಲ ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ ಅವಳು ಬಂದಿರಲಿಲ್ಲ ಮಾಡೋದಕ್ಕೆ. ಹಂಗೂ ಪಾಪ ಸ್ವಲ್ಪ ಸ್ವಲ್ಪ ಬಂದು ಏನೇನೋ ಹೆಲ್ಪ್ ಮಾಡಿಕೊಡ್ತಿದ್ಲು. ಅದಕ್ಕೆ ನಾವು ಹೆಂಗಿದ್ರು ಫ್ರೀ ಆಗಿದ್ವಲ್ಲ, ನಾವೇನೇ ಮಾಡ್ಕೊಂಡ್ವಿ. ಇವರೇ ಎಲ್ಲನೂ ರೆಡಿ ಮಾಡಿ ನಮಗೆ ಕೊಡೋದು. ಅವಳು ಅವಳು ಬಂದರೆ ಅವಳೇ ಎಲ್ಲ ರೆಡಿ ಮಾಡ್ಕೊತಾಳೆ. ಕರ್ಜಿಕಾಯಿನ ಬೆಳಗ್ಗೆನೇ ಮಾಡಿದ್ವಿ, ಆದರೆ ಅದ್ರದ್ದೇನು ವೀಡಿಯೋನ ನಾನು ಮಾಡ್ಕೊಂಡೇ ಇಲ್ಲ. ಚಕ್ಲಿ ಮತ್ತು ಕೋಡ್ಬಳೆನ ತಿಂಡಿ ಆದಮೇಲೆ ಮಾಡಿದ್ವಿ. ಇವತ್ತು ಇಷ್ಟು ಮಾಡಿದ್ವಿ. ಇನ್ನು ನಾಳೆ ನಾವು ವಡೆ ಎಲ್ಲ ಮಾಡಿದ್ವಿ. ಇವಾಗ ಮತ್ತೆ ಮಂಗಳವಾರ ಬೆಳಗ್ಗೆ, ಇದು ಗೌರಮ್ಮ ಬರೋ ದಿನ. ಮಂಗಳವಾರ ಬೆಳಗ್ಗೆ ಗೌರಮ್ಮ ಬರೋವಾಗ ಹೊಸಲು ಪೂಜೆನ ಈ ರೀತಿ ಪ್ರತಿ ವರ್ಷವೂ ನಮ್ಮ ಮನೆಯಲ್ಲಿ ನಾವು ಮಾಡ್ತೀವಿ. ಈ ವರ್ಷ ಇವರು ನಮ್ಮ ಅತ್ತೆ ಮಾಡ್ತಾಯಿದ್ದಾರೆ, ನಾನು ಸ್ನಾನ ಮಾಡಿರಲಿಲ್ಲ ಅಂತ ಹೇಳಿಬಿಟ್ಟು. ಮಂಗಳವಾರ ನಾನು ಯಾವುದೇ ವೀಡಿಯೋ ಕ್ಲಿಪ್ಪಿಂಗ್ಸ್ನ ಮಾಡ್ಕೊಂಡಿಲ್ಲ. ಇದು ಬುಧವಾರದ್ದು. ಬುಧವಾರ ಎಡೆ ಇಡೋದು ಸಂಜೆ, ಯಾವಾಗಲೂ ಗೌರಿ ಹಬ್ಬದ ದಿನ ಸಂಜೆನೇ ಎಡೆ ಇಡೋದ್ರಿಂದ ಮಧ್ಯಾಹ್ನದ ಮೇಲೆ ಅಡುಗೆನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ನಾನು ಎಡೆ ಇಡೋಕ್ಕೂ ಮುಂಚೆ ದೇವರಿಗೆ ತಳಿಗೆನ ಕೊಟ್ಟು ಕಳಿಸ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ತಳಿಗೆ ಕೊಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಬರೋದು, ಊರಲ್ಲಿರೋ ದೇವರುಗಳಿಗೆಲ್ಲ ಪೂಜೆ ಮಾಡಿಸ್ಕೊಂಡು ಬರೋದು. ಅದಕ್ಕೋಸ್ಕರ ನಾವು ವಡೆ ಚಕ್ಲಿನ ಮಾಡುವಾಗಲೇ ದೇವರಿಗೆ ಅಂತ ಸಪ್ರೇಟಾಗಿ ಎತ್ತಿಟ್ಟಿರ್ತೀವಿ ನೋಡಿ, ಆ ಬಾಕ್ಸಿಂದನೇ ತೆಗೆದು ದೇವರಿಗೆ ತಳಿಗೆನೂ ಕೂಡ ಇವಾಗ ನಾನು ಕೊಡ್ತಾಯಿದ್ದೀನಿ.
ದೇವ್ರಿಗೆ ತಳಗೆ ಎಲ್ಲ ಕೊಟ್ಟು ಕಳಿಸಿ ಆದಮೇಲೆ ನಾನಿವಾಗ ಎಡೆ ಇಡೋದಕ್ಕೆ ಅಂತ ಹೇಳಿ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಸಂಜೆ ಟೈಮೇ ಎಡೆ ಇಡೋದ್ರಿಂದ ನಮಗೆ ಸ್ವಲ್ಪ ಈಸಿ ಆಗುತ್ತೆ, ಸ್ವಲ್ಪ ಕೆಲಸಗಳನ್ನ ನಿಧಾನಕ್ಕೆ ಮಾಡ್ಕೊಳ್ಳೋದಕ್ಕೆ. ಇವಾಗ ಸೀರೆ, ಪಂಚೆ, ಟವಲ್ ಇದನ್ನೆಲ್ಲ ಎಡೆಗೆ ಇಟ್ಬಿಟ್ಟು ನಾವು ಪೂಜೆ ಮಾಡ್ತೀವಿ. ಒಬ್ಬೊಬ್ಬರು ಒಂದೊಂದು ಥರ ಎಡೆ ಇಡ್ತಾರೆ. ಕೆಲವರು ಬಟ್ಟೆನ ಹಾಗೆ ಮಡ್ಚಿಟ್ಟು ಫೋಟೋಗಿ ಫೋಟೋ ಇಟ್ಟು ಕಳಸ ಇಟ್ಟು ಪೂಜೆ ಮಾಡ್ತಾರೆ. ಆದರೆ ಹಳ್ಳಿಗಳ ಕಡೆ ಸಾಮಾನ್ಯವಾಗಿ ಹೀಗೇ ಎಡೆ ಇಡೋದು. ನಾವು ಎರಡು ತಾಮ್ರದ ಬಿಂದಿಗೆ ಇಟ್ಟು ಅದ್ರ ಮೇಲೆ ಬಟ್ಟೆನ ನರ್ಗೆ ಮಾಡಿ ಇಡ್ತೀವಿ. ಹಾಗೆಯೇ ಒಂದು ಚಿಕ್ಕ ಕಳಸನೂ ಕೂಡ ಇಟ್ಟು ಅದನ್ನು ಪೂಜೆ ಮಾಡ್ತೀವಿ. ಮತ್ತು ಐದು ಬಾಳೆ ಎಲೆನ ಇಟ್ಟು ಐದು ಎಡೆನ ನಾವು ಇಟ್ಟು ಹೀಗೆ ಪೂಜೆ ಮಾಡ್ತೀವಿ. ಹಬ್ಬದ ಅಡುಗೆ ಮಾಡಿರೋ ಅಡುಗೆನೆಲ್ಲ ನಾವು ಇಟ್ಬಿಟ್ಟು ಹಣ್ಣುಗಳು ಎಲ್ಲವನ್ನು ಇಟ್ಬಿಟ್ಟು ನಾವೀಗ ಪೂಜೆ ಮಾಡ್ತೀವಿ. ಯಾವಾಗಲೂ ಎಡೆಗೆ ಮೊದಲು ಮನೆಯಲ್ಲಿ ಇರುವಂಥ ಹಿರಿಯರೇ ಪೂಜೆ ಮಾಡಬೇಕು. ಅದಕ್ಕೋಸ್ಕರ ನಮ್ಮ ಮಾವ ಪೂಜೆ ಮಾಡ್ತಾಯಿದ್ದಾರೆ. ಹಾಗೆಯೇ ಎಲ್ಲರೂ ಎಡೆಗೆ ಪೂಜೆ ಮಾಡಿ ಆದಮೇಲೆ ಒಂದು ಚೂರು ಚೂರು ಎಡೆಗೆ ನೀರು ಬಿಟ್ಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಬಂದು ಆಚೆ ಕೂರಬೇಕು. ಅದನ್ನು ಪ್ರತಿಯೊಬ್ಬರು ಮನೆಯಲ್ಲೂ ಮಾಡೇ ಮಾಡ್ತಾರೆ. ಇವಾಗ ನಮ್ಮ ಮನೆಯಲ್ಲೂ ಕೂಡ ಪೂಜೆ ಎಲ್ಲ ಆದಮೇಲೆ ಎಡೆಗೆ ನೀರು ಬಿಡ್ತಾಯಿದ್ದಾರೆ ಸ್ವಲ್ಪ. ಇವಾಗ ಒಂದು ಐದು ಹತ್ತು ನಿಮಿಷ ಬಂದು ಎಲ್ಲ ಆಚೆ ಕೂತೆ ಆದಮೇಲೆ ಸಂಜೆ ಊಟ ಮಾಡೋರೆಲ್ಲ ನಾವು ಇವಾಗ ಊಟನ ಮಾಡ್ಬೋದು. ನಾವು ಪೂಜೆ ಎಲ್ಲ ಮಾಡಿ ಆದಮೇಲೆ ನಮ್ಮ ಮನೆಯವರು ನಮ್ಮ ಭಾವನ ಮಗನ ಹೋಗಿ ಕರ್ಕೊಂಡು ಬಂದಿದ್ದರು ರಾಖಿ ಕಟ್ಸೋದಕ್ಕೆ ಅಂತ ಹೇಳ್ಬಿಟ್ಟು. ನನ್ನ ಮಗಳಿಗೆ ಇರೋನು ಇವನೊಬ್ಬನೇ ತಮ್ಮ, ಅದಕ್ಕೋಸ್ಕರ ಅವನನ್ನು ಮಟ್ನೊಲೆಗೆ ಹೋಗಿ ಕರ್ಕೊಂಡು ಬಂದರು. ಬಾ ಅಕ್ಕ ರಾಖಿ ಕಟ್ಟಬೇಕಂತೆ ಅಂತ ಹೇಳಿಬಿಟ್ಟು. ಅವನಿಗೂ ಕೂಡ ಈ ರೀತಿ ಎಲ್ಲ ಕಟ್ಟಿಸ್ಕೊಳ್ಳೋಕೆ ತುಂಬ ಖುಷಿ ಅಂತೆ. ಮೊದಲೇ ಎಲ್ಲ ರಾಖಿ ಎಲ್ಲ ಕಟ್ಟಿಸ್ಕೊಂಡು ಬಂದಿದ್ದ, ಬಾಗ್ನದಲ್ಲೆಲ್ಲ ರಾಖಿ ಕೊಡ್ತಾರಲ್ಲ ಅದನ್ನೆಲ್ಲ ಕಟ್ಟಿಸ್ಕೊಂಡು ಬಂದಿದ್ದ. ಇವಾಗ ಇವಳು ರಾಖಿ ಕಟ್ತಾಯಿದ್ದಾಳೆ. ಪ್ರತಿ ವರ್ಷವೂ ಕೂಡ ಇವಳಿಗೆ ಇವನಿಗೆ ಇವಳು ರಾಖಿ ಕಟ್ತಾಳೆ. ಒಂದೊಂದು ವರ್ಷ ಯಾವಾಗಲಾದರೂ ಒಂದೊಂದು ಸರಿ ಮಿಸ್ ಆಗಿರುತ್ತೆ ಅಷ್ಟೇ.
ಖುಷಿ ಇವಳಿಗೆ ರಾಖಿ ಕಟ್ಟಬೇಕು ಅನ್ನೋದು, ಅದಕ್ಕೋಸ್ಕರ ತುಂಬ ಪ್ರೀತಿಯಿಂದ ಕಟ್ತಿದ್ದಾಳೆ. ಇವನ ಹೆಸರು ರಿಷಬ್ ಅಂತ ಹೇಳಿ. ನನ್ನ ವ್ಲಾಗಲ್ಲಿ ಇವನು ಫಸ್ಟ್ ಟೈಮ್ ಬರ್ತಾ ಇರೋದು ಅನಿಸುತ್ತೆ. ಚಿಕ್ಕ ಮಕ್ಕಳು ಏನು ಮಾತಾಡಿದ್ರು ಚಂದ ಅಲ್ವಾ, ಅದಕ್ಕೋಸ್ಕರ ನಾವೆಲ್ಲರೂ ಅವನನ್ನು ಮಾತಾಡಿಸ್ತಾ ಇದ್ದೀವಿ, ರೇಗಿಸ್ತಾ ಇದ್ದೀವಿ, ಏನೇನೋ ಪ್ರಶ್ನೆ ಕೇಳ್ತಾ ಇದ್ದೀವಿ. ಅವನು ಕ್ಯೂಟ್ ಕ್ಯೂಟಾಗಿ ಏನೇನೋ ಉತ್ತರನೆಲ್ಲ ಚೆನ್ನ ಚೆನ್ನಾಗಿ ಹೇಳ್ತಾ ಇದ್ದಾನೆ. ಮತ್ತು ಇವಾಗ ಅವತ್ತಿನ ದಿನ ರಾತ್ರಿ ಗಣಪತಿ ವಿಸರ್ಜನೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಟ್ರ್ಯಾಕ್ಟರ್ ಮೇಲೆ ಗಣೇಶನೆಲ್ಲ ಕೂರಿಸ್ಕೊಂಡು ಮೆರವಣಿಗೆ ಮಾಡಿ ಆಮೇಲೆ ವಿಸರ್ಜನೆ ಮಾಡೋಕ್ಕೆ ಅಂತ ನಿಲ್ಲಿಸಿದ್ದಾರೆ. ಅವತ್ತಿನ ದಿನ ರಾತ್ರಿ ಕೋಲಾಟ ಆಡೋರನ್ನ ಕೂಡ ಕರೆಸಿದ್ರು. ನಮ್ಮೂರ ಪಕ್ಕದವರೇ ಕೋಲಾಟನ ಕಲ್ತಿದ್ದಾರಂತೆ. ರಾಜಾಪುರ ಅನ್ನೋ ಊರಿದೆ ನಮ್ಮೂರ ಪಕ್ಕದಲ್ಲಿ, ಅವರು ಕೋಲಾಟ ಕಲ್ತಿದ್ದಾರೆ. ಅವರನ್ನ ಕರೆಸಿ ಇವಾಗ ಕೋಲಾಟನ ಆಡಿಸ್ತಾ ಇರೋದು. ಹೆಣ್ಮಕ್ಳು ಕೋಲಾಟ ಆಡ್ತಿರೋದು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಚೆನ್ನಾಗಿತ್ತು. ಇದು ಎರಡನೇ ಸಲ ನಮ್ಮೂರಿಗೆ ಬಂದು ಆಡ್ತಾ ಇರೋದು ಅಂತ ಹೇಳಿದ್ರು. ಸುಮಾರು ಹೊತ್ತು ಆಡಿದ್ರು ಕೋಲಾಟನ, ಒಂದು ಎರಡು ಮೂರು ಅವರನ್ನೇ ಆಡಿದ್ರು. ಒಂದು ಹನ್ನೆರಡು ಗಂಟೆವರೆಗೂ ಮೇ ಬಿ ಆಡಿದ್ರು ಅನಿಸುತ್ತೆ ಕೋಲಾಟನ. ಎಲ್ಲರೂ ಬಂದು ತುಂಬ ಖುಷಿ ಖುಷಿಯಿಂದ ಕೋಲಾಟನ ನೋಡಿದ್ರು. ಇವಾಗ ಗಣಪತಿ ವಿಸರ್ಜನೆ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಹೋಗೋಕ್ಕೂ ಮುಂಚೆ ನಮ್ಮೂರಲ್ಲಿರೋ ಬೀದಿ ಬೀದಿಗೆಲ್ಲ ಗಣೇಶನ ಮೆರವಣಿಗೆ ಮಾಡಿ ಆನಂತರ ವಿಸರ್ಜನೆನ ಮಾಡೋದು. ಇವಾಗ ನಮ್ಮನೆ ಹತ್ರ ಕೂಡ ಗಣೇಶ ಬಂದಿದೆ. ಪ್ರತಿ ಮನೆ ಹತ್ರನೂ ಗಣೇಶ ಬರುವಾಗ ಹಣ್ಣು ಕಾಯಿ ಪೂಜೆ ಎಲ್ಲ ಮಾಡಿಸ್ತಾರೆ. ಅವರೇನಾದರೂ ದೇವಸ್ಥಾನದ ಹತ್ರನೇ ಹೋಗಿ ಪೂಜೆ ಮಾಡಿಸಿದ್ದಿದ್ರೆ ಸುಮ್ಮನಾಗ್ತಾರೆ, ಇಡ್ಗಾಯಿ ಹೊಡೆದ್ಬಿಟ್ಟು. ಇಲ್ಲ ಅಂತಂದರೆ ಮನೆ ಹತ್ರ ಬಂದಾಗ ಗಣೇಶನಿಗೆ ಈ ರೀತಿ ಪೂಜೆನ ಮಾಡಿಸ್ತಾರೆ. ನಮ್ಮ ಮನೆಯಲ್ಲೂ ಕೂಡ ಇವಾಗ ನಾವು ಪೂಜೆ ಮಾಡಿಸ್ತಾ ಇದ್ದೀವಿ ಗಣೇಶನಿಗೆ. ಇದಿಷ್ಟು ನಮ್ಮೂರಲ್ಲಿ ಮಾಡಿರೋಂತಹ ಗೌರಿ ಹಬ್ಬದ ವ್ಲಾಗ್ ಅಂತ ಹೇಳ್ಬೋದು. ನಾನು ನೆಕ್ಸ್ಟ್ ಡೇ ಬೆಳಗ್ಗೆ ವರ್ಷದಡ್ಕಂತ ಮಾಡ್ತೀವಿ. ಆವಾಗ ನಾನು ನಿಜವಾಗ್ಲೂ ವೀಡಿಯೋನ ಮಾಡ್ಕೊಳ್ಳಿಲ್ಲ, ಆ ಕೆಲಸದ ಬ್ಯುಸಿನಲ್ಲಿ ನನಗೆ ಮಾಡ್ಕೊಳ್ಳೋದಕ್ಕಾಗಲೂ ಇಲ್ಲ. ಇದು ಇವಾಗ ಬೆಂಗಳೂರಲ್ಲಿ ಮಾಡ್ಕೊಂಡಿದ್ದಂತಹ ವೀಡಿಯೋ. ಗೌರಿ ಹಬ್ಬ ಬಂತಂದರೆ ಒಂದು ತಿಂಗಳು ಪೂರ್ತಿ ಗಣೇಶನ ಕೂರಿಸೋದು ಬಿಡೋದು ಇದೇ ಪ್ರೋಗ್ರಾಮ್ ಎಲ್ಲ ತುಂಬಾ ಜಾಸ್ತಿ ಇರುತ್ತೆ. ಹಾಗೆ ನಮ್ಮ ಏರಿಯಾದಲ್ಲೂ ಕೂಡ ಸಾಮೂಹಿಕ ಗಣೇಶನ ಕೂರಿಸಿ ಇವಾಗ ಬಿಡ್ತಾ ಇರೋವಂಥದ್ದು. ಅದರದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ನಾನು ಇವಾಗ ಆ್ಯಡ್ ಮಾಡಿದ್ದೀನಿ. ಪ್ರತಿ ವರ್ಷ ಕೂಡ ಗ್ರೌಂಡಲ್ಲಿ ಗಣೇಶನ ಸಾಮೂಹಿಕ ಗಣೇಶಗಳನ್ನ ಕೂರಿಸಿ ಅದನ್ನು ಈ ರೀತಿ ಮೆರವಣಿಗೆ ಮಾಡಿ ಫಂಕ್ಷನ್ ಎಲ್ಲ ಮಾಡಿ ಬಿಡ್ತಾರೆ. ಇದಿಷ್ಟು ಇವತ್ತಿನ ವ್ಲಾಗ್ ಸ್ನೇಹಿತರೆ. ನೀವೆಲ್ಲರೂ ನನ್ನ ವ್ಲಾಗ್ನ ಕಡೆವರೆಗೂ ನೋಡಿದ್ದಕ್ಕೆ ನಿಮಗೆ thanks ಅಂತ ಹೇಳ್ತಾ ನಾನು ನಿಮಗೆ ನನ್ನ ನೆಕ್ಸ್ಟ್ ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.